ಹಾಯ್ ಗೈಸ್, ಇವಾಗ ನೈಟು ಶೀತಲಿನ ಬಂದಿಲ್ಲ, ಬೆಳಗ್ಗೆ ಬರ್ತಾಳೇನೋ. ರೆಡಿ ಮಾಡ್ತಾ ಇದೀವಿ. ಆಲ್ರೆಡಿ ಆಫ್ ರೆಡಿ ಆಗಿದೆ. ಒಡಮೆ ಹಾಕಿ ಮುಖವಾಡ ಹಾಕಿದ್ರೆ ಆಯ್ತು. ಆಮೇಲೆ ಬೆಳಗ್ಗೆ ಹಾಕ್ತೀವಿ. ಇವಾಗ ಎಲ್ಲ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಕಡೆಯಿಂದ ಮತ್ತು ನನ್ನ ಫ್ಯಾಮಿಲಿ ಕಡೆಯಿಂದ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ನಾನು ನಮ್ಮ ಮನೇಲಿ ಪುಟ್ಟದಾಗೆ ಪೂಜೆ ಮಾಡಿದೆ. ನಾವೇನು ಲಕ್ಷ್ಮಿ ಏನು ಕುಣ್ಸಲ್ಲ, ಸಿಂಪಲಾಗಿ ಪೂಜೆ ಕೂಡ ಮಾಡಿ ಮುಗಿಸ್ದೆ. ನೀವು ನೋಡಿರ್ತೀರ, ಮಮ್ಮಿ ಮನೆ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗೆ ವೀಡಿಯೋನ ಸ್ಕಿಪ್ ಮಾಡ್ದಿರ ಕೊನೆ ತನಕ ನೋಡಿ. ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ನೋಟಿಫಿಕೇಷನ್ ವೀಡಿಯೋ ಬಂದು ನಿಮಗೆ ತಲುಪುತ್ತೆ. ಪ್ಲೀಸ್ ಹೋಗಿ ನಮ್ಗೆ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಮನೆ ಹತ್ರ ಜೋರಾಗಿ ಮಳೆ ಬಂದ್ಬಿಡ್ತು. 3:30ಗೆ ಮಳೆ ಬಂದ್ಬಿಡ್ತು. ರೆಡಿಯಾಗಿ ಪೂಜೆ ಎಲ್ಲ ಮುಗಿಸಿ ನಮ್ಮ ಮನೆಗೆ ನೋಡಿದ್ರಲ್ವ, ಸಿಂಪಲಾಗಿ ಮಾಡಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕ್ಲೀನಾಗಿ ಡೆಕೋರೇಟ್ ಮಾಡಿ ಸಿಂಪಲಾಗಿ ಪೂಜೆ ಕೂಡ ಮಾಡಿದ್ದೆ. ನಮ್ಮ ಮನೆಗೆ ಲಕ್ಷ್ಮೀ ಕುಣ್ಸೋದು ಅದೆಲ್ಲ ಏನೂ ಕೂಡ ನೆಡ್ಸ್ಕೊಂಡು ಬಂದಿಲ್ಲ ನಮ್ಮತ್ತೆ. ಅದೇ ರೀತಿ ನಾವು ಕೂಡ ಸುಮ್ಮನೆ ಹೇಗೆ ಪೂಜೆ ಮಾಡ್ತೀರಾ ಹಬ್ಬದಲ್ಲೆಲ್ಲ ಹಾಗೆ ಪೂಜೆ ಮಾಡಿ ನಾನು ಕೂಡ ರೆಡಿಯಾಗಿದೆ. ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು. ಸಿಂಪಲಾಗಿ ಸುಮ್ಮನೆ ಚೂಡಿದಾರು ಟಾಪ್ ಹಾಕ್ಕೊಂಡು ಪ್ಲಾಜಾ ಸೆಟ್ ಥರ ಹಾಕ್ಕೊಂಡು ರೆಡಿಯಾಗಿದ್ದೆ. ಹಾಗೆ ನಮ್ಮತ್ತೆ ಕೂಡ ರೆಡಿಯಾಗಿದ್ದರು. ಅವ್ರ ಕೈಗೂ ಹಾಯ್ ಅಂತ ಮಾಡಿ ಅಂತ ಹೇಳ್ತಾ ಇದ್ವಿ. ಅವ್ರ ಫೋಟೋ ತೊಗೊತಾ ಇದ್ದೀನಿ ಅಂತ ಅಂದ್ಕೊಂಬಿಟ್ಟಿದ್ರು. ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದಕ್ಕೆ ಹಾಯ್ ಅಂತ ಹೇಳಿ ಮಾಡ್ತಾರೆ. ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಾಯಿದೆ. ಸರಿ, ಇವಾಗ ಬಸ್ಸಲ್ಲೆಲ್ಲ ಹೋಗೋಕ್ಕಾಗಲ್ಲ, ಓಲೋ ಬುಕ್ ಮಾಡೋಣ ಅಂತ ಹೇಳಿ ಓಲೋ ಬುಕ್ ಮಾಡ್ಕೊಂಡಿದ್ದೀನಿ.
ಜೋರಾಗಿ ಮಳೆ ಬಂದಿದೆ, ಅದಕ್ಕೆ ಓಲೋ ಬುಕ್ ಮಾಡಿದ್ದೀವಿ ಹೋಗೋಕ್ಕೆ. ಬೀಗ ಹಾಕು. ಓಲೋ ಬುಕ್ ಆಗಿದೆ ನೋಡಿ. ಇವಾಗ ಹೋಗೋದು. ನೋಡ್ಕೋತಾರಂತೆ ಅವ್ರ ಮನೆ ಬೀಗ ಹಾಕೋದನ್ನ, ಬೀಗ ಹಾಕ್ತಾ ಇರೋದೆಲ್ಲ ತೋರಿಸ್ತಾರ ಅಂತ.
ಏನು ಹೋಗ್ತಾನೆ ಇಲ್ಲ.
ಇವಾಗ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀವಿ. ತೋರಿಸ್ತೀನಿ ಅಲ್ಲೆಲ್ಲ ಹೇಗೆ ಮಾಡಿದ್ದಾರೆ ಅಂತ. ಇಲ್ಲೆಲ್ಲ ಹೇಗೆ ಪೂಜೆ ಮಾಡಿದ್ದೀನಿ ಅಂತ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ.
ಸೀದಾ ಹೋಗ್ಬೋದಾ?
ಹ್ಞೂ, ಸ್ಟ್ರೈಟ್ ಹೋಗ್ಬಿಡಿ.
ಸೀದಾನೆ ಅಲ್ಲ ಬಂದಿದ್ದು.
ಹಾಂ.
ನಾನು ಇಲ್ಲಿಂದ ಬಂದಿದ್ದು.
ಎಲ್ಲಿಂದ?
ಆ ಕಡೆಯಿಂದ.
ಅವ್ರು ಎಲ್ಲಿರುತ್ತೋ ಲೊಕೇಶನ್ ಬುಕ್ ಆಗಿರುತ್ತೋ ಅಲ್ಲಿಂದ ಬರ್ತಾರೆ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಮನೆ ಹತ್ರನೇ ಜೋರಾಗಿ ಮಳೆ ಇತ್ತು. ಮೈ ಮನೆ ಹತ್ರ ಏನು ಮಳೆನೇ ಬಂದಿರಲಿಲ್ಲ. ಇವಾಗ ಸ್ವಲ್ಪ ಸ್ಟಾರ್ಟ್ ಆಗಿ ಸ್ವಲ್ಪ ನಿಂತಿತ್ತಂತೆ. ನಮ್ಮಮ್ಮ ಅದನ್ನೇ ಹೇಳ್ತಾ ಇದ್ರು, ಬೈತಿದ್ರು, ಇವಾಗ ಬಂದಿದ್ಯಾ, ಬೆಳಗ್ಗೆಯಿಂದ ಕರಿತಾ ಇದ್ದೆ ಬಾ ಬಾ ಅಂತ ಹೇಳಿ ಅಂತ ಹೇಳಿ. ನಾನು ಸಾಯಂಕಾಲ ಬರೋಣ ಅಂತ ಹೇಳಿ ಬರೋಕ್ಕೆ ಹೋಗಿಲ್ಲ. ನೋಡಿ ನಮ್ಮ ಮನೆ ಪುಟ್ಟ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲ ನಮ್ಮ ಅಕ್ಕ ನಮ್ಮ ಮಮ್ಮಿ ಎಲ್ಲ ಸೇರಿ ಮಾಡಿರೋದು. ಇವಾಗ ನನ್ನ ತಂಗಿ ನಮ್ಮ ಅಕ್ಕ ಇಬ್ಬರು ರೆಡಿ ಆಗ್ತಾ ಇದ್ದಾರೆ, ಅದಕ್ಕೆ ವೀಡಿಯೋ ಮಾಡ್ತಾ ಇದ್ದೆ ನಾನು. ಯಶಿಕಂಗಂತೂ ಸಿಟ್ಟು ಬಂದ್ಬಿಟ್ಟೈತೆ ಅವಳಿಗೆ, ನಾನು ಬರೀ ವೀಡಿಯೋ ಮಾಡ್ತೀನಿ ಅಂತ ಹೇಳಿ. ಅವಳು ಕೆಮ್ಮು ಬೇರೆ ಆಗ್ಬಿಟ್ಟಿತ್ತು ಪಾಪ, ಫುಲ್ಲು ಕೆಮ್ತಾ ಇದ್ಲು ಅವಳು. ಅದಕ್ಕೆ ವೀಡಿಯೋ ಮಾಡಬೇಡ ನನಗೆ, ನಾನೇ ಆಮೇಲೆ ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಆಯಿತು ಸರಿ ಅಂತ ಹೇಳಿ ಇವಾಗ ಪೂಜೆ ಕೂಡ ಮಾಡ್ತಾ ಇದ್ದೀವಿ. ಹಾಗೆ ರಾ ವೀಡಿಯೋಸೇ ಹಾಕ್ತೀನಿ, ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡ್ಕೊಂಡು ಬನ್ನಿ.
ಯಶಿ ಪೆನ್ನೆಲ್ಲಿ ತಿಕ್ಕದಶಿ.
ನಾನು ಬಗ್ಗಿದ್ದೀನ, ನಿಮ್ಗೆ ನಿಂತ್ಕೊಂಡಿದ್ದೀನ, ಆಮೇಲೆ ಹಂಗೆ ಹಾಕ್ತೀರ.
ಹಾಗೆ ನನ್ನ ತಂಗಿ ಕೈಗೆ ಕಂಕಣ ಕೂಡ ಕಟ್ಟಿದ್ಲು. ಹಾಗೆ ಯಶಿಕಾ ಎಷ್ಟು ಕ್ಯೂಟಾಗಿ ವಿಶ್ ಮಾಡಿದಾಳೆ ನೋಡಿ.
ರುದ್ರೇಶ್ವರ ಬರುತ್ತಾವಾ?
ಹಾಗೆ ನನ್ನ ತಂಗಿ ಕೈಗೆ ಕಂಕಣ ಕೂಡ ಕಟ್ಟಿದ್ಲು. ಹಾಗೆ ಯಶಿಕಾ ಎಷ್ಟು ಕ್ಯೂಟಾಗಿ ವಿಶ್ ಮಾಡಿದಾಳೆ ನೋಡಿ.
Welcome back to Sheethal Kannada vlogs. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹೇಳು. ನೀವೆಲ್ಲ ಹೇಗೆ ಮಾಡಿದ್ರಿ ಅಂತೆಲ್ಲ ಹೇಳಿ ಮಾತಾಡುವ. ನೀವೆಲ್ಲ ನಿಮ್ಮ ಮನೇಲಿ ಹೆಂಗೆಂಗ್ ಮಾಡಿದ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಮ್ಮ ಮನೇಲಿ ಮಾಡಿದ್ದು ತೋರಿಸ್ತೀನಿ ಇವಾಗ. ಬಾಯ್.
ನೋಡಿ ನಮ್ಮನೆ ಪುಟ್ಟ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡೋಕೆ ರೆಡಿಯಾಗಿ ನಿಂತ್ಕೊಂಬಿಟ್ಟಿದ್ದಾಳೆ. ಅವ್ರು ಬರಂಗೆ ತಡ ಇಲ್ಲ, ಎತ್ಕೊಂಡು ಎಷ್ಟು ಚೆನ್ನಾಗಿ ಕೊಡ್ತಾ ಇದ್ದಾಳೆ, ಎಷ್ಟು ಕ್ಯೂಟ್ ಕ್ಯೂಟಾಗಿ.
ತಿನ್ಬಿಟ್ಟು ಮಕ್ಕ ತೋರಿಸು, ಆಯ್ ಮಾಡು, ಆಯ್ ಆಯ್ ಅಂತ ಹಿಂಗೆ ಕೈಯಲ್ಲಿ ಮಾಡಬೇಕು.
ಹಾಯ್.
ಹ್ಞೂ, ತಿನ್ನು.
ಮಳೆ ಬರ್ತೈತಾ?
ಹ್ಞೂ, ಬೀಗ ಎತ್ಕೊಂಬಂದಿದ್ದೆ ಗಿಡ ಗಾಡಿದು.
ಹ್ಞೂ.
ಹೆಂಗೈತೆ?
ಚೆನ್ನಾಗಿದೆ.
ಹ್ಞೂ.
ಫ್ಯಾನ್ ಹಾಕು.
ಹಾಗೆ ನೋಡಿ ನಮ್ಮ ಮಮ್ಮಿ ಏನೇನು ವೆರೈಟೀಸ್ ಮಾಡಿದ್ದಾರೆ ಅಂತ. ಹಾಗೆ ನಮ್ಮ ಮಮ್ಮಿ ಫ್ರೆಂಡ್ ಕೂಡ ಬಂದಿದ್ದರು, ಹಾಗೆ ಲಕ್ಷ್ ಕೂಡ ಬಂದಿದ್ದ, ನೋಡ್ಬೋದು ನೀವು.
ನೋಡಿರಿ ಲಕ್ಷ್ಯ, ಇಲ್ಲಿ ನೀನು ಬರ್ತಿದ್ಯಾ? ಹಾಯ್ ಮಾಡಿಲ್ಲ ಫ್ರೆಂಡ್ಸ್ಗೆ.
ಯಾವ ಅಂಗಡಿ?
ಇಲ್ಲಿ ಹಾಯ್ ಹಾಯ್ ಫ್ರೆಂಡ್ಸ್. ನೋಡಿ ಲಕ್ಷ ಅಳ್ತಾ ಇದ್ದಾನೆ.
ಹಾ ಸರಿ ಇರು, ಅಕ್ಕನ್ ಕಳಿಸ್ತೀನಿ.
ನೋಡು ನೋಡು ಹೆಂಗ್ ಅಳ್ತಾ ಇದ್ದಾನೆ.
ಲಕ್ಷು ಮುಂಚೆ ಆದರೂ ನಮ್ಮ ಹತ್ರ ಎಲ್ಲ ಬರ್ತಾ ಇದ್ದ, ಇವಾಗಂತೂ ಅವ್ರ ಅಮ್ಮನೇ ಬೇಕು ಅಂತ ಅಳ್ತಾನೆ. ಎಷ್ಟು ನಾಟಿ ಆಗ್ಬಿಟ್ಟಿದ್ದಾನೆ ಅಂದರೆ, ಅವರಮ್ಮ ಬಂದಮೇಲೆ ಎಷ್ಟು ಸೈಲೆಂಟಾಗಿ ಆದ ಅಂತ ನೀವು ಆಮೇಲೆ ವೀಡಿಯೋ ಕ್ಲಿಪ್ಪಿಂಗ್ಸಲ್ಲಿ ನೋಡ್ಬೋದು ನೀವು. ಹಂಗೆ ರಾ ವೀಡಿಯೋಸ್ ಹಾಕ್ತೀನಿ ನಾನು. ಎಷ್ಟು ಚೆನ್ನಾಗಿ ಅಳ್ತಾನೆ ಇದ್ದ, ಒಂದು ನಿಮಿಷ ಅವ್ನು ಬಿಡಲಿಲ್ಲ. ಅವ್ರ ಚಿಕ್ಕಮ್ಮನ ಹತ್ರನೂ ಇರಲಿಲ್ಲ. ಸರಿ ಅಂತ ಹೇಳಿ ಹಾಗೆ ಸ್ವಲ್ಪ ಹೊತ್ತು ಈಚೆಡೆ ನಿಂತಿದ್ದೀನಿ. ಮಳೆ ಜೋರಾಗಿ ಇವಾಗ ಸ್ವಲ್ಪ ಹೊತ್ತು ನಿಂತಿತ್ತು. ಆಗಲೇ ಟೈಮ್ ಬಂದು 8:30 9 ಆಗಿಬಿಟ್ಟಿತ್ತು. ಹಾಗೆ ಎಷ್ಟು ಅಳ್ತಾ ಇದ್ದ ಅಂದರೆ ಎಷ್ಟು ಕ್ಯೂಟಾಗಿ ಆಡ್ತಾನೆ ನೀವೇ ನೋಡ್ಬೋದು. ಹಾಗೆ ನಮ್ಮ ಅತ್ತೆ ಕೂಡ ಬಂದರು.
ಏ ಎದ್ರಕೊಂಡ್ಬಿಡ್ತಾನೆ ಲಕ್ಷ.
ವರವಾಗಿ ಬಂದಿರೋ
ಆಯ್ ಮಾಡ್ರಿ.
ಮದುಮಗಾಗಿ ಏನ್
ಅವ್ರಿಗೆ ದೃಷ್ಟಿ ಆಗುತ್ತೆ, ಒಂದ್ ದೃಷ್ಟಿ ಬಟ್ಟಿಟ್ಬಿಡಮ್ಮ. ಸರಿಯಪ್ಪ.
ಅಕ್ಷತೆ ಕೊಡು ದೊಡ್ಡಮ್ಮನ್ಗೆ.
ಇಲ್ಲ, ಒಂದು ಪೋಸ್ ಕೊಡು ಮದುಮಗನೇ. ನಿಂತ್ಕೊ ನಿಂತ್ಕೊ, ಅಜ್ಜಿ ಹೇಳ್ತಾ ಇದ್ದಾರಲ್ಲ. ಸರಿ ನಿಂತ್ಕೊಪ್ಪ.
ಆಯ್ ಮಾಡು, ಆಯ್ ಮಾಡು ದೊಡ್ಡಮ್ಮ, ಆಯ್ ಮಾಡು.
ಹಾಯ್ ಬರ್ತಾವಳೆ. ಹಾಯ್. ಈ ಸಿಂಪಲ್ ಆಗಿ ಇಟ್ಬಿಟ್ಟಿದ್ಯಾ.
ಹಾಗೆ ಲಕ್ಷ್ ಕೂಡ ಊಟ ಮಾಡ್ಕೊಂಡು ಇವಾಗ ಫ್ರೀಯಾಗಿ ಆಟ ಆಡ್ತಾ ಇದ್ದಾನೆ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಆಟ ಆಡ್ತಾ ಇದ್ದ. ಕಿಟ್ಕಿಟಾಗಿ ಎಲ್ಲರಿಗೂ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾ ಇದ್ದಾಳೆ ನನ್ನ ತಂಗಿ. ಹಾಗೆ ನಾನು ನನ್ನ ವಾಯ್ಸ್ ಓವರೇ ಕೊಡ್ತಾ ಇದ್ದೀನಲ್ವ, ಹಾಗೆ ರಾ ವೀಡಿಯೋಸೇ ಹಾಕ್ತೀನಿ. ಲಕ್ಷ್ಯ ಹೇಗೆ ಆಟ ಆಡ್ತಾನೆ ಮತ್ತು ಅವ್ನು ಹೇಗೆ ಡ್ಯಾನ್ಸ್ ಎಲ್ಲ ಮಾಡ್ತಾನೆ ಅಂತ ಹೇಳಿ ಹಾಗೆ ರಾ ವೀಡಿಯೋಸ್ ಹಾಕ್ತೀನಿ, ನೀವು ನೋಡ್ಬೋದು. ಹಾಗೆ ನಮ್ಮ ಅತ್ತೆ ಕೂಡ ಎಲ್ಲರ ಹತ್ರನೂ ಮಾತಾಡ್ಸಿದ್ದೀನಿ, ಹಾಗೆ ವೀಡಿಯೋಸ್ನ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೂಡ ಮಾಡಿ ಅಂತ ಹೇಳ್ತೀನಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ.
ಅಡ್ಬೀಳವ, ಅಡ್ಬೀಳು, ಅಡ್ಬೀಳು ಚಾಮಿಗೆ ಅಡ್ಬೀಳು.
ಅಡ್ಬಿಡು ಲಕ್ಷ.
ಅಯ್ಯೋ ಅಯ್ಯೋ.
ತುಪ್ಪ ಅಲೇ, ತುಪ್ಪ ಇನ್ನೊಂಚೂರು. ಆಡು ಅದಕ್ಕೆ ಆಡು ಆಡು. ಕೋಡ್ಬಳೆ ಚೆನ್ನಾಗಿ ಮಾಡಿದೀನಿ ನೋಡಿ.
ಕೋಳ್ಬೇಡ ಅಲ್ಲ, ನಿಪ್ಪಟ್ಟು.
ಸಪೋರ್ಟ್ ಮಾಡಿ.
ಹೇಳೆಲ್ಲರೂ.
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಏನು, ಸಬ್ಸ್ಕ್ರೈಬ್ ಮಾಡಿ ಅಂತ.
ಸಬ್ಸ್ಕ್ರೈಬ್.
ಎಲ್ಲರೂ ಸಪೋರ್ಟ್ ಮಾಡಿ ಅಷ್ಟೇ.
ಎಲ್ಲ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಹಾ, ಇವಳು.
ಹಾಗೆ ನಮ್ಮ ಅತ್ತೆ ಮನೇಲಿ ಅರ್ಶಿನ ಕುಂಕುಮ ತಗೊಂಡು, ಹಾಗೆ ಅಲ್ಲೂ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡು ಬಂದೆ. ಅವ್ರನ್ನೂ ವೀಡಿಯೋಲಿ ಫಸ್ಟ್ ಟೈಮ್ ತೋರಿಸ್ತಾ ಇರೋದಲ್ವ, ಪರ್ಮಿಷನ್ ಕೇಳಿ ವೀಡಿಯೋ ಮಾಡಿದೆ. ಅದಕ್ಕೇ ಅವ್ರು ಮುಚ್ಕೊತಾ ಇದ್ರು. ನಾನು ನೈಟಿ ಹಾಕ್ಕೊಂಡಿದ್ದೀನಿ, ಏನಾಗಲ್ಲ ಬನ್ನಿ ಎಲ್ಲರೂ ನೈಟಿ ಹಾಕ್ಕೊಂಡೆ ವೀಡಿಯೋ ಮಾಡೋದು ಅಂತ ಹೇಳಿ ನಾನು ಹೇಳ್ತಾ ಇದ್ದೆ. ಹಾಗೆ ನಮ್ಮಮ್ಮ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು, ಬನ್ನಿ ಟೈಮ್ ಆಯ್ತು, ಆಗಲೇ 10:30 ಆಯಿತು, ಆರತಿ ಮಾಡಬೇಕು ಅಂತ ಹೇಳಿ ಮೂರು ಜನ ಸೇರಿ ಆರತಿ ಮಾಡಿ, ಇವಾಗ ನನ್ನ ತಂಗಿ ಸ್ವಲ್ಪ ಶೇಕ್ ಮಾಡಿ, ನಾಳೆ ಬೆಳಗ್ಗೆ ನೆಕ್ಸ್ಟ್ ಡೇ ಎತ್ತು ಬಿಡ್ತೀವಿ. ಒಂದೇ ಡೇ ಕುಣ್ಸೋದು, ಒಬ್ರೊಬ್ರು 3 ಡೇಸ್ ಕುಣಿಸ್ತಾರೆ ಅಷ್ಟೇ. ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬದ ಬ್ಲಾಗ್ ಆಗಿರುತ್ತೆ. ನಿಮ್ಗೇನಾದರೂ ಒಂಚೂರಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಮತ್ತು ಕಮೆಂಟ್ ಮಾಡಿ ಹೇಗೆ ನಾವು ಕುಣ್ಸಿದ್ರಿ ನಮ್ಮ ಮನೇಲಿ ಅಂತ ಹೇಳಿ. ಹಾಗೆ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಫ್ಯಾಮಿಲಿ ಎಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching with lots of love. Bye.